ತುರ್ತು ಪರಿಸ್ಥಿತಿಯನ್ನ ಕಾಂಗ್ರೆಸ್ ಹೇರಿತ್ತು. ಈಗ ಕರ್ನಾಟಕದಲ್ಲಿ ನಾನು ನೋಡ್ತಾ ಇದ್ದೆ, ನಿನ್ನೆ ಹಿರಿಯ ಅಧಿಕಾರಿಗಳ ಸಭೆಯಲ್ಲಿ ಯಾರಾದರೂ ಫೇಸ್ಬುಕ್ಕಲ್ಲಿ ಅಥವಾ ಅವರಿಗೆ ಅಪ್ರಿಯವಾಗಿರ್ತಕ್ಕಂಥ ವಿಷಯಗಳೇನಾದರೂ ಅವ್ರು ಶೇರ್ ಮಾಡೋದು ಬಿತ್ತರಿಸು ಅಂತ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಿ ಜನರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಿ ಅಂತ ಏನೋ ಹೇಳಿದ್ದಾರೆ ಅಂತ ನಾನು ನೋಡಿದೆ.
ತಲ ಓಕೆ.
ಹಾಗಾಗಿ ಯಾವಾಗಲೂ ಕೂಡ ವಾಕ್ ಸ್ವಾತಂತ್ರ್ಯಕ್ಕೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ನಿಮ್ಮ ಮೊಬೈಲ್
ಯಾವಾಗಲೂ ಕೂಡ ನಾವು dissent dissent is also voice. ಹಾಗಾಗಿ ನೀವು ಅವರವರ ಅಭಿಪ್ರಾಯಗಳಿಗೆ ಮನ್ನಣೆ ಕೊಡಬೇಕು.
ಚಲ
ನಿಮಗೆ ಇಷ್ಟ ಇಲ್ವಾ, ಅಪ್ರಿಯವಾಗಿದೆಯಾ ಬಿಡಿ. ಬಟ್ ಆದರೆ ಅವರು ವಾಕ್ ಸ್ವಾತಂತ್ರ್ಯವನ್ನೇ ಕಿತ್ಕೊಳ್ಳೋವಂಥದ್ದು ಆ ಶಕ್ತಿ ಯಾರಿಗೂ ಇಲ್ಲ. ಯಾಕೆ ಅಂದರೆ ವಾಕ್ ಸ್ವಾತಂತ್ರ್ಯ ಅನ್ನುವಂಥದ್ದು ಮೂಲಭೂತವಾಗಿ ಇರ್ತಕ್ಕಂಥ ಹಕ್ಕು ನಮ್ಮ ಸಂವಿಧಾನದಲ್ಲಿ. ಹಾಗಾಗಿ ಕರ್ನಾಟಕ ರಾಜ್ಯವೂ ಸೇರ್ಕೊಂಡಂತೆ ಈ ಸರ್ಕಾರ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಐವತ್ತು ವರ್ಷಗಳ ಏನು ಕಹಿ ನೆನಪುಗಳು ನಮ್ಮಲ್ಲಿದೆ, ಅದನ್ನು ಇಲ್ಲಿ ಮತ್ತೆ ಮರುಕಳಿಸ್ದಂಗೆ ನೋಡ್ಕೋಬೇಕು ಸರ್ಕಾರ ಅಂತ ನಾನು ಆಗ್ರಹವನ್ನು ಮಾಡ್ತೇನೆ.
గడ్డు నీకే వేస్తాను బాగా హైలైట్గా కనబడుస్తుంది.
ಸರ್, ನವ ನವಂ
ಸರ್, ಈಗ ದೇಶಾದ್ಯಂತ ರಾಜ್ಯಾಧ್ಯಕ್ಷರ
ತೀರ್ಮಾನಗಳು ಅದು ಹೈಕಮಾಂಡ್ನವರು ಮಾಡ್ತಾರೆ. ಎಲ್ಲ ರಾಜ್ಯಗಳಿಗೂ ನೇಮಕ ಆಗ್ತಾ ಇದೆ. ನಮ್ಮ ರಾಜ್ಯಕ್ಕೂ ಕೂಡ ಇವತ್ತು ಆಗುವಂಥದ್ದು ಆಗ್ತದೆ. ನಾವೆಲ್ಲ ಒಟ್ಟಾಗಿದ್ದೀವಿ. ನಮ್ಮ ಪಕ್ಷ ಯಾವಾಗಲೂ ಕೂಡ ಸೈದ್ಧಾಂತಿಕವಾಗಿ ಬಲಿಷ್ಠವಾಗಿದೆ.
లోగో.
ಇಲ್ಲಿ ವೈಯಕ್ತಿಕ ಅಭಿಪ್ರಾಯಗಳಿಗೆ, ಭಿನ್ನಾಭಿಪ್ರಾಯಗಳಿಗೆ ಮನ್ನಣೆ ಇಲ್ಲ. ಅಂತಿಮವಾಗಿ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದರ ಅನ್ವಯ ನಾವೆಲ್ಲ ಕೂಡ ನಡ್ಕೊಂಡು ಹೋಗುವಂಥದ್ದು ಸಂಪ್ರದಾಯ. ಆ ಸಂಪ್ರದಾಯವನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಮೇಲೂ ಕೂಡ ಆ ಹೊಣೆಗಾರಿಕೆ ಇದೆ ಅಂತ ನಾನು ಭಾವಿಸ್ತೇನೆ.
ಸರ್
ಸರ್, ಮಾವು ಬೆಳೆಗೆ ಕೇಂದ್ರ ಸರ್ಕಾರ ಬೆಂಬಲ.
ಬಿದ್ದರೂ ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅಂತ ಉಸ್ತುವಾರಿ ಸಚಿವರು ಇಲ್ಲಿ ಸಿಕ್ಕವರು, ಅವ್ರು ಮಾಡೋದೂ ಇಲ್ಲ. ಕೇಂದ್ರ ಸರ್ಕಾರ ರೈತರ ನೆರವಿಗೆ ಬಂದ್ರೆ ಅದನ್ನ ಅವರು ಶಬಾಷ್ಗಿರಿ ಕೊಡೋದು ಬೇಡ, ಅಟ್ಲೀಸ್ಟ್ ಅದಕ್ಕೊಂದು ಕೃತಜ್ಞತೆ ಹೇಳುವಂತ ಸೌಜನ್ಯ ಸಂಸ್ಕಾರ ಅವರಲ್ಲಿ ಇಲ್ಲ. ಅದನ್ನ ನಾನು ಎಕ್ಸ್ಪೆಕ್ಟು ಮಾಡಲ್ಲ, ಯಾಕಂದ್ರೆ ಅವ್ರಿಗಿಲ್ಲ ಅಂತ ನನಗೆ ಯಾವತ್ತೋ ಗೊತ್ತಿತ್ತು.
ಸರ್ ನವೆಂಬರ್ನಲ್ಲಿ ಸಿ ಎಂ ಬದಲಾವಣೆ ಸಾಧ್ಯ, ದೊಡ್ಡ ಮಟ್ಟದಲ್ಲಿ ಚರ್ಚೆ.
ಅವ್ರನ್ನೇ ಕೇಳಪ್ಪ, ಇವಾಗ ಇಷ್ಟೊತ್ತು ಹೇಳಿದ್ರಲ್ಲ ಅವ್ರನ್ನೇ ಕೇಳಿ, ಅವರೇ ಹೇಳಿ, ಅವ್ರಿಗೆ ಗೊತ್ತಿರುತ್ತೆ, ನನಗೇನು ಗೊತ್ತು.
ಸರ್, ಅಲ್ಲೇ ಹೇಳ್ತೀನಿ, ಕಾಂಗ್ರೆಸ್ನ ಶಾಸಕರುಗಳೇ ಕೆಲವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಸರ್ಕಾರದ ವಿರುದ್ಧ.
ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳಿ. ಅವ್ರ ಶಾಸಕರೇ ಇವತ್ತು ಅವ್ರ ಕ್ಷೇತ್ರಗಳಿಗೆ ಹೋಗುವಂತ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು. ಹಾಗಾಗಿ ಇದು ಏನಿದ್ರು ಕೂಡ ನೀರಿನ ಮೇಲೆ ಗುಳ್ಳೆ ಇದೆಯಲ್ಲ, it is like a bubble on the water. ಯಾವಾಗ ಈ ಬಬಲ್ ಹೊಡಿತದೆ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಂತೂ ಈ ಸರ್ಕಾರ ಇದೆ.